ಭಾಗ ಮೊದಲಿಂದನೂ ಕನಕಪುರ ತಾಲೂಕಿನ ಒಂದು ಭಾಗವಾಗಿ ಮೊದಲಿಂದನೂ ಇತ್ತು. ಈಗ ಕೆಲವು ವರ್ಷಗಳ ಹಿಂದೆ ಈ ಒಂದು ತಾಲೂಕು ಹಾರೋಹಳ್ಳಿ ತಾಲೂಕಾಗಿ ಒಂದು ವಿಭಜನೆಯಾಗಿ ಹಾರೋಹಳ್ಳಿ ಮರಳವಾಡಿ ಎರಡೂ ಹಾರೋಹಳ್ಳಿ ಮರಳವಾಡಿ ಹೋಬಳಿಗಳಾಗಿ ಹೋಬಳಿಗಳೆರಡು ಸೇರಿ ಹಾರೋಹಳ್ಳಿ ಮರಳವಾಡಿಯ ಹಾರೋಹಳ್ಳಿಯ ತಾಲೂಕಾಗಿ ವಿಭಜನೆ ಆಯಿತು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವರು ಬಹಳಷ್ಟು ಆಶಯವನ್ನಿಟ್ಟು, ನಾವೇನು ಬೆಂಗಳೂರು ಜಿಲ್ಲೆಯವರಾಗಿದ್ದೋ ಮೊದಲು, ಮೂಲತಃ ನಾವೆಲ್ಲ ಏನು ಬೆಂಗಳೂರು ಜಿಲ್ಲೆಯವರಾಗಿದ್ದೋ ಅದನ್ನು ಉಳಿಸ್ಬೇಕು, ನಮ್ಮ ತನವನ್ನು ನಮಗೆ ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಬಹಳಷ್ಟು ಶ್ರಮವನ್ನು ಪಟ್ಟು ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವರು ಕ್ಯಾಬಿನೆಟ್ನಲ್ಲಿ ತಂದು ಸನ್ಮಾನ್ಯ ಮುಖ್ಯಮಂತ್ರಿಯಾದ ಡಿ.ಕೆ. ನಮ್ಮ ಸಿದ್ದರಾಮಯ್ಯನವರು ಮತ್ತು ಎಲ್ಲ ಸಂಪುಟದ ಸದಸ್ಯರು ಮತ್ತು ನಮ್ಮ ಎಲ್ಲ ಶಾಸಕರ ಒಂದು ಕಟ್ಟಿದ್ರು. ಆ ರೀತಿ ಡಿ.ಕೆ. ಸುರೇಶ್ರವರು ಹಾರೋಹಳ್ಳಿಯನ್ನ ಒಂದು ಮೂಲ ದೊಡ್ಡ ಪಟ್ಟಣವಾಗಿ ಇದು ಬೆಳೆಯೋದಕ್ಕೆ ಒಂದು ಎಲ್ಲ ಮೂಲ ಸೌಕರ್ಯಗಳಾಗ್ತವೆ ಅನ್ನೋ ದೃಷ್ಟಿಯಿಂದ ಬಹಳಷ್ಟು ಯೋಜನೆಗಳನ್ನು ಈ ಒಂದು ಭಾಗದಲ್ಲಿ ಮಾಡ್ತಾ ಬಂದರು. ಅದರಲ್ಲೂ ವಿಶೇಷವಾಗಿ ಒಂದು ಪ್ಲಾನಿಂಗ್ ಅಥಾರಿಟಿಯಿಂದ ಮೊದಲಿಗೆ ಇಲ್ಲಿಗೆ ಡ್ರೈನೇಜ್ ವ್ಯವಸ್ಥೆನ, ಅಂಡರ್ ವಾಟರ್ ಡ್ರೈನೇಜ್ ವ್ಯವಸ್ಥೆನ ಫಸ್ಟು ಪ್ಲಾನಿಂಗ್ ಅಥಾರಿಟಿಯಿಂದ 5 ಕೋಟಿಗಳನ್ನ ಮೊದಲಿಗೆ ಸ್ಯಾಂಕ್ಷನ್ ಮಾಡೋದ್ರ ಮೂಲಕ ಈ ಪಟ್ಟಣದ ಅಭಿವೃದ್ಧಿಗೆ ಮೊದಲ ಹೆಜ್ಜೆಯನ್ನು ಇಟ್ಟು ಇವತ್ತು ಪಟ್ಟಣ, ಇವತ್ತು ಹಾರೋಹಳ್ಳಿ ಇದ್ದಂಥ ಹಳ್ಳಿ ಇವತ್ತು ಪಟ್ಟಣವಾಗಿ ಇಡೀ ರಾಜ್ಯದಲ್ಲೇ ಅತ್ಯಂತ ಹೆಚ್ಚು ಇಂಡಸ್ಟ್ರಿಯನ್ನು ಹೊಂದಿರತಕ್ಕಂಥ ಜಾಗದ ಒಂದು ವ್ಯವಸ್ಥೆಯಲ್ಲಿ ಮಾಡೋದಕ್ಕೆ ಇವತ್ತು ಪರಿಪೂರ್ಣ ಶ್ರಮವನ್ನು ಹಾಕ್ತಂಥವ್ರು ಅಂದರೆ ಡಿ.ಕೆ. ಸುರೇಶ್ರವರು. ಹಾಗಾಗಿ ಈ ಒಂದು ಭಾಗದ ಒಂದು ಅಭಿವೃದ್ಧಿಗೆ ಅವರು ಸತತವಾದ ಪ್ರಯತ್ನ, ಸತತವಾದ ಕಾರ್ಯಯೋಜನೆ, ಆ ಕಾರ್ಯವನ್ನು ಸಿದ್ಧಿ ಮಾಡ್ತಕ್ಕಂಥ ಯೋಜನೆಗಳ ಮೂಲಕ ಅನೇಕ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಈ ಒಂದು ಸುಸಜ್ಜಿತವಾದ ಒಂದು ಪಟ್ಟಣವನ್ನಾಗಿ ಮಾಡೋದಕ್ಕೆ, ಸುಸಜ್ಜಿತವಾಗಿ ಜನಜೀವನದ ವ್ಯವಸ್ಥೆಯನ್ನು ಮಾಡೋದಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಂಥ ಡಿ.ಕೆ. ಸುರೇಶ್ರವರು ಇವತ್ತು ಬಮೂಲ್ನಲ್ಲಿ ಅಧ್ಯಕ್ಷರಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಬಮೂಲ್ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರೋದಕ್ಕೆ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಅನೇಕರು ಬಮೂಲ್ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ.
ಡಿ.ಕೆ. ಸುರೇಶ್ ಅವರ ಒಂದು ವಿಶೇಷತೆ ಏನು ಅಂತ ಅಂದ್ರೆ, ಯಾವ್ದಾದ್ರು ಒಂದು ಕೆಲಸವನ್ನ ಹಿಡಿದ್ರೆ ಅದನ್ನ ವೈವಿಧ್ಯಮಯವಾಗಿ ಅದು ನಿಜವಾಗಲೂ ಪ್ರತಿಯೊಬ್ಬರು ಕಟ್ಟ ಕಡೆಯ ಒಬ್ಬ ಮನುಷ್ಯನಿಗೂ ಯಾರಿಗೆ ತಲುಪಬೇಕು ಅವರಿಗೆ ತಲುಪುವಂತ ಒಂದು ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥದ್ದು ಅವರ ಕರ್ತವ್ಯ. ಅವ್ರು ಮಾಡ್ಕೊಂಡು ಬಂದು ಅದರಲ್ಲೆಲ್ಲ ಸಕ್ಸಸ್ಸು ಆಗಿದ್ದಾರೆ. ಮತ್ತೆ ಜನಕ್ಕೆ ಇವರಿಂದ ಬಹಳಷ್ಟು ಅನುಕೂಲಗಳಾಗುವಂಥ ಅನೇಕ ಕಾರ್ಯಕ್ರಮಗಳನ್ನ, ಅದು ಕುಡಿಯೋ ನೀರಿರ್ಬೋದು, ಇವತ್ತು ನಮ್ಮ ನೀರಿನ ವ್ಯವಸ್ಥೆ ಇರ್ಬೋದು, ಚೆಕ್ ಡ್ಯಾಮ್ಗಳಿರ್ಬೋದು, ಅಥವಾ ಇತರೆ ರಸ್ತೆಗಳಿರ್ಬೋದು, ರಸ್ತೆ ಕಾಮಗಾರಿಗಳಿರ್ಬೋದು, ಅಥವಾ ಡ್ಯಾಮ್ಗಳಿರ್ಬೋದು, ಇತರೆ ಯಾವುದೇ ಒಂದು ವ್ಯವಸ್ಥೆ ತಗೊಂಡ್ರು ಅದು ಮನೆಗಳ ವ್ಯವಸ್ಥೆಗಳಿರ್ಬೋದು, ಇಂಥ ಅನೇಕ ಯೋಜನೆಗಳನ್ನ ರೂಪಿಸಿ ಇವತ್ತು ಈಗ ಒಂದು ಹಂತದಲ್ಲಿ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ BDCC bank ಇಲ್ಲಿವರೆಗೂ ಈ ಭಾಗದ ಒಂದು ಜನರಿಗೆ 102 ಕೋಟಿಯಷ್ಟು ಹಣವನ್ನ ಸಾಲದ ರೂಪದಲ್ಲಿ ಕೊಟ್ಟಿದೆ. ಆ ಸಾಲದ ರೂಪದಲ್ಲಿ ಕೊಟ್ಟಂತ ಹಣವನ್ನ ಜನಗಳು ಸದುಪಯೋಗ ಪಡಿಸ್ಕೊಂಡು ಮಾಡ್ಕೊಳ್ಬೇಕು. ಯಾಕೆ ಅಂತ ಅಂದ್ರೆ ನಮ್ಮದು ಮೂಲತಃ ರೈತರ ಬ್ಯಾಂಕು, BDCC bank ಅಂತಕ್ಕಂಥದ್ದು ರೈತರ ಬ್ಯಾಂಕು, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಆಗಿರ್ತಕ್ಕಂಥ ಬ್ಯಾಂಕು BDCC bank. ಇದರಲ್ಲಿ ಯಾವ ಬ್ಯಾಂಕುನು 0% ಇಂಟ್ರೆಸ್ಟ್ಗೆ, ಶೂನ್ಯ ಬಡ್ಡಿ ದರಕ್ಕೆ ಯಾವ ಬ್ಯಾಂಕ್ಗಳು ನಿಮಗೆ ಸಾಲವನ್ನು ಕೊಡೋದಿಲ್ಲ. ಹಾಗಾಗಿ ನಮ್ಮ ಬ್ಯಾಂಕು 0% ಇಂಟ್ರೆಸ್ಟ್ಗೆ KCC ಸಾಲವನ್ನು ಇಲ್ಲಿವರೆಗೂ 44 ಕೋಟಿ 4 ಕೋಟಿ 44 ಲಕ್ಷವನ್ನ ಇಲ್ಲಿ ಈ ಭಾಗದಲ್ಲಿ ಕೊಟ್ಟಿದೆ. 44 ಕೋಟಿಗಳನ್ನು ಇಲ್ಲಿವರೆಗೂ ಈ ಭಾಗದಲ್ಲಿ ಕೊಟ್ಟಿದೆ. ಅದಲ್ಲದೆ ನಿಮಗೆ KCC dairy ಸಾಲವನ್ನು 55 ಕೋಟಿ 51 ಲಕ್ಷ ಇಲ್ಲಿವರೆಗೂ ಕೊಟ್ಟಿದೆ. ಈಗ ನಮ್ಮ ಡಿ.ಕೆ. ಸುರೇಶ್ ಅವರದ್ದು ಒಂದು ಅಭಿಲಾಷ ಏನು ಅಂದ್ರೆ, ಈ ಭಾಗದಲ್ಲಿ ಇದ್ದಂಥ ಅನೇಕ ಸಮಸ್ಯೆಗಳಲ್ಲಿ ಒಂದು ದೊಡ್ಡ ಸಮಸ್ಯೆ ಅಂತ ಅಂದ್ರೆ ಇವತ್ತು ರೈತರಿಗೆ ಇರ್ತಕ್ಕಂಥದ್ದು, ನಾವು ಹಿಂದೆ ಕಡಲೆಕಾಯಿ, ರಾಗಿ, ಅವರೇ ಇದರಲ್ಲಿ ನಮ್ಮ ಜೀವನವನ್ನ ಸಾಗಿಸ್ತಕ್ಕಂಥ ಒಂದು ವ್ಯವಸ್ಥೆ ರಾಗಿ, ಇದರಲ್ಲಿ ಬಂದಂಥ ಬೆಳೆಗಳ ಮೂಲಕ ನಾವು ಮೂಲತಃ ರೈತರುಗಳಾಗಿ ನಮ್ಮ ಜೀವನವನ್ನ ಸಾಗಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳಿದ್ದು, ಇವತ್ತು ನಾವು ನಮ್ಮ ಮುಂದಿನ ಯೋಚನೆ, ನಾವು ಒಂದು ವ್ಯವಸಾಯಗಾರ ಒಬ್ಬ ಕೃಷಿಕ ಸದೃಢವಾಗಿ ಹಣಕಾಸಿನಲ್ಲಿ ಸದೃಢವಾಗಿ ಆಗಬೇಕು ಅಂದ್ರೆ ಸಿಲ್ಕು ಮತ್ತು ಮಿಲ್ಕು ಇದನ್ನ ಮನಗಂಡಂತ ಡಿ.ಕೆ. ಸುರೇಶ್ ರವರು ಈಗಾಗಲೇ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಒಂದು ಕೋಆಪರೇಟಿವ್ ಮಿನಿಸ್ಟರ್ ಆದ ದಿವಸದ ಈ ಕೋಆಪರೇಟಿವ್ ಸೆಕ್ಷನ್ನಲ್ಲಿ ಏನು ಕೋಆಪರೇಟಿವ್ ಸೊಸೈಟಿಗಳು ಅಧೋಗತಿಗೆ ಹೋಗಿದ್ದು ಅವರ ಒಂದು ಕಾಲದಲ್ಲಿ ಸರಿಪಡಿಸುವಂತ ಕೆಲಸವನ್ನ ಮಾಡಿದ್ರು. ಅದಾದ್ಮೇಲೆ ಕನಕಪುರಕ್ಕೆ ಒಂದು ಚಿಲ್ಲಿಂಗ್ ಸೆಂಟರ್ ತಂದರು. ಅದಾದ್ಮೇಲೆ ಈಗ ಮೆಗಾ ಡೈರಿಯನ್ನ 1,000 ಕೋಟಿಗಳ ವೆಚ್ಚದಲ್ಲಿ ಇವತ್ತು ಮೆಗಾ ಡೈರಿಯನ್ನ ತಂದಿದ್ದಾರೆ. ಈಗ ಮೆಗಾ ಡೈರಿಯಲ್ಲಿ ಅವರ ಆಶಯ ಏನು ಅಂತ ಅಂದ್ರೆ, ಈಗಾಗಲೇ ಆ ಮೆಗಾ ಡೈರಿಯಲ್ಲಿ ಉತ್ಪನ್ನಗಳಾಗ್ತಕ್ಕಂಥದ್ದು, ಅದನ್ನ ಮಾರ್ಕೆಟಿಂಗ್ ಮಾಡಿರ್ತಕ್ಕಂಥದ್ದು, ಮಾರ್ಕೆಟ್ ಮಾಡಬೇಕಾದಂಥ ಮುಂದಾಲೋಚನೆ ಇಟ್ಕೊಂಡು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮಲ್ಲಿ ಇರ್ತಕ್ಕಂಥ ಹಾಲಿನ ಒಂದು ಶೇಖರಣೆ ನಮಗೆ ಇನ್ನೂ 5 ಲಕ್ಷ ಲೀಟರ್ ಹಾಲನ್ನ ಶೇಖರಣೆ ಮಾಡುವಷ್ಟು ನಮಗೆ ನಮ್ಮ ಮೆಗಾ ಡೈರಿಗೆ ಅವಕಾಶ ಇದೆ. ಅದನ್ನ ಮತ್ತೆ ನಿಮ್ಮ ರೈತರ ಮೂಲಕ ಅದನ್ನ ಮಾಡಿಸೋದ್ರ ಮೂಲಕ ಅದಕ್ಕೆ ಒಂದು ಸ್ವಾಯತ್ತತೆಯನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಮ್ಮ ಬ್ಯಾಂಕಿನ ಮೂಲಕ ವಿಶೇಷವಾಗಿ ನಮ್ಮ ರೈತರುಗಳಿಗೆ ಸಾಲವನ್ನು ಕೊಡಬೇಕು ಅನ್ನುವಂಥ ಒಂದು ಆದೇಶವನ್ನು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ನಾವು ಮತ್ತು ರವಿಯವರು ಮತ್ತು ನಮ್ಮ ಎಲ್ಲ ಸದಸ್ಯರುಗಳು ಸಹ, ನಮ್ಮ ಡೈರೆಕ್ಟರ್ಗಳೆಲ್ಲರೂ ಸಹ ಅದಕ್ಕೆ ಒಪ್ಪಿ ಒಂದು ಸದಸ್ಯರಿಗೆ 1,80,000, ಅಂದರೆ ಎರಡು ಕಂತುಗಳಲ್ಲಿ 1,80,000 ರೂಪಾಯಿಗಳನ್ನ 90 90,000 ಎರಡು ಬಾರಿ 3% ಬಡ್ಡಿಗೆ ಕೊಡಲಿಕ್ಕೆ ನಾವೆಲ್ಲ ಸಿದ್ಧರಿದ್ದೇವೆ. ಅದಕ್ಕೆ ನೀವೆಲ್ಲರೂ ಬೇಕಾದಂಥ ತಯಾರಿಗಳನ್ನ ಮಾಡಬೇಕು. ನೀವು ಯಾವುದೇ ಕಾರಣಕ್ಕೂ ನಮ್ಮ ಬ್ರಾಂಚ್ನವರಾಗಲಿ ಅಥವಾ ನಮ್ಮ ಸೊಸೈಟಿನ ಪ್ಯಾಕ್ಸ್ನವರಾಗಲಿ ಅಥವಾ MPCSನ ಹಾಲು ಉತ್ಪಾದಕರ ಸಹಕಾರ ಸಂಘದವರಾಗಲಿ ಎಲ್ಲರೂ ಸಹ ಸಹಕಾರವನ್ನು ನೀಡಬೇಕು. ನೀಡಿದಾಗ ರೈತನಿಗೆ ಒಂದು ದಾರಿ ಆಗ್ತದೆ. ಅದರಿಂದ ರೈತರಲ್ಲಿ ಏನು ಅಂತ ಅಂದರೆ ಹೊಸದಾಗಿ ಹಾಲನ್ನು ಹೆಚ್ಚೋಕೆ ಇರೋ ಹಸುಗಳಿಗೆ ಸಾಲವನ್ನು ತೆಗೆದುಕೊಳ್ಳೋದಲ್ಲ, ಅಥವಾ ಇರೋ ಹಸುಗಳಿಗೇನೆ ಇದಕ್ಕೊಂದು ವಾಲೆ ಬೇರೆ ವಾಲೆ ಚೇಂಜ್ ಮಾಡಿಸ್ಕೊಂಡು ಹಾಕೊಳ್ಳೋದಲ್ಲ, ಇದನ್ನ ಸದುಪಯೋಗ ಮಾಡಿಸ್ಕೊಂಡು ಅವರ ಆಶಯ ಏನಿದೆ, ಈ ಭಾಗದಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗಬೇಕು ಅನ್ನೋದಕ್ಕೆ ಅದಕ್ಕೆಲ್ಲ ಆಶಯವನ್ನು ಕೊಡಬೇಕು ಅನ್ನುವಂಥದ್ದು ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಹಕಾರವನ್ನು ನೀಡಬೇಕು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಇವತ್ತು ಇಡೀ ರಾಜ್ಯದಲ್ಲಿ ಯಾರೂ KCC ಬೆಳೆ ಸಾಲವನ್ನು ಕೊಟ್ಟಿಲ್ಲ. KCC ಬೆಳೆ ಸಾಲ ಅಂದರೆ ರೈತರಿಗೆ ಶೂನ್ಯ ಬಡ್ಡಿಯಲ್ಲಿ ಕೊಡ್ತಕ್ಕಂಥ ಸಾಲ. ಕೊಡುಗೈ ದಾನಿಗಳು ಆದಂಥ ಇಕ್ಬಾಲ್ ಹುಸೇನ್ ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ
ವಿಸ್ತಾರವಾಗ್ತಾ ಇದೆ. ನಿಮಗೆ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ, ಬಡ್ಡಿ ಇಲ್ಲದ ರೀತಿಯಲ್ಲಿ ನೀವು ನಿಮ್ಮ ಜಮೀನುಗಳಲ್ಲಿ ಅಲ್ಪಾವಧಿ ಬೆಳೆ ಸಾಲ. ಹಿಂದೆ ಯಾರೋ ಮಾರ್ವಾಡಿಗಳ ಹತ್ರನೋ ಸೇಟುಗಳ ಹತ್ರನೋ ಹೋಗಿ ಒಡವೆನೋ ಇನ್ನು ಮತ್ತೊಂದು ಬಡ್ಡಿಗೆ ತಂದು ವ್ಯವಸಾಯ ಮಾಡಬೇಕಾದಂಥ ಸಂದರ್ಭ ಇತ್ತು. ಅದನ್ನು ಅರಿತು ಈ ಸಹಕಾರ ಸಂಘಗಳು ಪ್ರಾರಂಭ ಆಯಿತು. ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಸುಲಭವಾಗಿ ಸಾಲ ಕೊಡಬೇಕು ಒಂದು ವರ್ಷದ ಅವಧಿಗೆ. ಅಲ್ಪಾವಧಿ ಬೆಳೆ ಸಾಲ ಅಂದರೆ ಒಂದು ವರ್ಷ. ನೀವು ತಗೊಂಡು ನಿಮ್ಮ ಗೊಬ್ಬರಕ್ಕೆ, ಬಿತ್ತನೆಗೆ, ಉಳುವರಿ ಮಾಡೋದಕ್ಕೆ, ಇನ್ನೊಂದಕ್ಕೆ ಖರ್ಚು ಮಾಡಿ ನೀವು ಅದನ್ನು ವಾಪಸ್ ಒಂದು ವರ್ಷದಲ್ಲಿ ಕಟ್ಟಬೇಕು. ಆ ರೀತಿ ಸಾಲ ಇದನ್ನ KCC ಸಾಲ ಅಂತಾರೆ, ಅಲ್ಪಾವಧಿ ಬೆಳೆ ಸಾಲ ಅಂತಾರೆ. ಇದನ್ನ ಇಡೀ ದೇಶದಲ್ಲೇನೆ ಶೂನ್ಯ ಬಡ್ಡಿ ದರದಲ್ಲಿ ಯಾವ್ದಾದ್ರು ಸರ್ಕಾರ ರೈತರಿಗೆ ಸಾಲವನ್ನ ಕೊಡ್ತಾ ಇದ್ರೆ ಅದು ನಿಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಹಾಗೂ DK Shivakumar ಅವರ ನೇತೃತ್ವದ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಈ ಸಾಲವನ್ನು ನಿರಂತರವಾಗಿ ಕೊಟ್ಕೊಂಡು ಬರ್ತಾ ಇದ್ದೋ. ನಾವೀಗ 900 ಕೋಟಿಗೂ ಅಧಿಕವಾದಂಥ ಹಣವನ್ನ ಈ 3 ಜಿಲ್ಲೆಗಳಿಂದ ಕೊಟ್ಟಿದ್ದೀವಿ ಬೆಂಗಳೂರು DCC ಬ್ಯಾಂಕಿಂದ.
ಮೊದಲು ಕೇಂದ್ರ ಸರ್ಕಾರದ ನಮ್ಮ ಮೇಲೆ DCC bank ಮೇಲೆ ಅಪೆಕ್ಸ್ ಬ್ಯಾಂಕು, ಅಪೆಕ್ಸ್ ಬ್ಯಾಂಕ್ ಮೇಲೆ ನಬಾರ್ಡ್ ಅಂತ ಒಂದು ಬ್ಯಾಂಕು, ಅದೊಂದು ಸಂಸ್ಥೆ, ರೈತರ ಸಂಸ್ಥೆ, ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥದ್ದು. ನಬಾರ್ಡ್ನವರು 4%ಗೆ, ವಾರ್ಷಿಕವಾಗಿ 4%ಗೆ ಅಪೆಕ್ಸ್ ಬ್ಯಾಂಕ್ ಕೊಡ್ತಿದ್ರು. ಅಪೆಕ್ಸ್ ಬ್ಯಾಂಕ್ ಅವರು 5.4%ಗೆ DCC bank ಕೊಡ್ತಾ ಇದ್ರು. ನಾವು 7%ಗೆ ಸೊಸೈಟಿಯವರು ನಾವು ಕೊಡ್ತಾ ಇದ್ದು. ಒಂದ್ ನಿಮಿಷ ಹಾರ ಹಾಕದ ಮೇಲೆ ಹಾಕೋರೆ ನಿಲ್ಸ್ಬಿಡಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ ನಿಲ್ಸ್ಬಿಡಿ ದಯಮಾಡಿ. ಆಮೇಲೆ ಹಾಕೋರಿ ಬಿಡು ಲೋಕೇಶ, ಆಮೇಲೆ ಹಾಕೋ ಬಿಡು, ಭಾಷಣ ಕಟ್ಟಾಯ್ತದೆ ಅರ್ಧದಲ್ಲಿ. ಆಮೇಲೆ ಕೊಡುವ ಬರೋ ಜನ ಸ್ವಲ್ಪ ಕೇಳಿ ವಿಚಾರನ, ನೀನು ಕೇಳಿಸ್ಕೊಳ್ಳೋ ಸ್ವಲ್ಪ ತಿಳುವಳಿಕಸ್ತ ನೀನು ತಿಳ್ಕೋಬೇಕು ಮೈನಾಗಿ. ಅವ್ನು ಸಕ್ರಿಯವಾದಂತ ಸದಸ್ಯ, ನಮ್ಮ ಲೀಡರ್, ನಮ್ಗೆ ಅವ್ನು ಕಂಡ್ರೆ ಬಹಳ ಇಷ್ಟ. ಕೊಡ್ತಾ ಇದ್ದಂತ ಒಂದು ನಬಾರ್ಡ್ನವ್ರು ಏನ್ ಕೊಡ್ತಾ ಇದ್ರು, 7% ನಾವು ಸೊಸೈಟಿಗೆ ಏನ್ ಸಾಲನ ಕೊಡ್ತಾ ಇದ್ವೋ ಆ ಸಾಲವನ್ನ ಸರ್ಕಾರ, ರಾಜ್ಯ ಸರ್ಕಾರ ಬರ್ಸ್ಕೊಡ್ತಾ ಇತ್ತು ಬಡ್ಡಿನ ನಮಗೆ. ನಾವು ಅದರಲ್ಲಿ ಸೊಸೈಟಿಗೆ 2% ನಿರ್ವಹಣಾ ವೆಚ್ಚ, ಅವರು ನಿಮಗೆ ಸಾಲ ಕೊಟ್ಟಿದ್ದಕ್ಕೆ ಅವ್ರ ಸೊಸೈಟಿ ನಡೆಸ್ಬೇಕಲ್ಲ, ಸಂಬಳ, ಸಾರಿಗೆ, ಮೀಟಿಂಗು ಮತ್ತೊಂದು, ಅದಕ್ಕೆ 2% ಕೊಡ್ತಾ ಇದ್ವಿ. ನಮಗೆ ಲಾಭ ನಷ್ಟ ಇಲ್ದೇನೆ ಅದನ್ನ ಮಾಡ್ತಾ ಇದ್ದ, ಬೇರೆ ವ್ಯವಹಾರ ಮಾಡಿ ಅದರಲ್ಲಿ ಲಾಭ ನೋಡ್ತಿದ್ದೋ, ರೈತರಲ್ಲಿ ಲಾಭ ನೋಡ್ತಿರ್ಲಿಲ್ಲ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ಕುಮಾರಸ್ವಾಮಿ ಅವರು ಕ್ಯಾಬಿನೆಟ್ನ ಮಂತ್ರಿ ಆಗಿರ್ತಕ್ಕಂಥ ಸರ್ಕಾರ, NDA ಸರ್ಕಾರ ಬಂದ ಮೇಲೆ ಅಮಿತ್ ಶಾ ರವರು ಸಹಕಾರ ಸಚಿವರಾದಾಗ, ಮೊದಲು ಕೇಂದ್ರದಲ್ಲಿ ಸಹಕಾರ ಸಚಿವರು ಇರಲಿಲ್ಲ, ಕೋಆಪರೇಟಿವ್ ಮಿನಿಸ್ಟರ್ ಇರಲಿಲ್ಲ, ಬರೀ ರಾಜ್ಯದಲ್ಲಿ ಇದ್ರು. ಈ ಬಾರಿ ಕೇಂದ್ರದಲ್ಲಿ ಕೋಆಪರೇಟಿವ್ ಮಿನಿಸ್ಟರ್ ಆದ್ರು ಯಾರಾದ್ರೂ ಅಮಿತ್ ಶಾ ಆದ್ರು. ನರೇಂದ್ರ ಮೋದಿರವರ ಬಲಗೈ, ಕುಮಾರಸ್ವಾಮಿಯವರವರ ಆಪ್ತ. ಅವರು ಬಂದ ಮೇಲೆ ಇಲ್ಲ, ನಾವು DCC ಬ್ಯಾಂಕ್ಗಳಿಗೆ, ಸೊಸೈಟಿಗಳಿಗೆ ನಾವು ಸಬ್ಸಿಡಿ ದರದಲ್ಲಿ ನಬಾರ್ಡ್ ಇಂದ ದುಡ್ಡು ಕೊಡೋದಿಲ್ಲ, ನೀವೇ BDCC bank ಅವರು, ಸೊಸೈಟಿ ಅವರು ನೀವೇ ಕೊಟ್ಕೊಳ್ಳಿ ಸಾಲನ, ನಮ್ಮ ಹತ್ರ ಹಣ ಇಲ್ಲ ನಿಮಗೆ ರೈತರಿಗೆ ಕೊಡಕ್ಕೆ ಅಂತೇಳಿ 100 ರೂಪಾಯಿ ಕೊಡ್ತಾ ಇದ್ರೆ ನಮ್ಮ 1000 ಕೋಟಿ ನಾವು ಕೊಟ್ಟಿದ್ದೀವಿ ಅಂದ್ರೆ ನಮಗೆ ಮೊದಲು 900 ಕೋಟಿ ಕೊಡ್ತಾ ಇದ್ರು ನಮಗೆ, 900 ಕೋಟಿನ ಬರೀ ಸಬ್ಸಿಡಿ ದರದಲ್ಲಿ. ಈಗ ಅದನ್ನು 60% ಕಟ್ ಮಾಡಿ ಕೇವಲ 300 ಕೋಟಿ ಕೊಡ್ತಾ ಇದ್ದಾರೆ. ಇನ್ನು 700 ಕೋಟಿನ ನಾವು ಬೇರೆ ಕಡೆ ಡಿಪಾಸಿಟ್ದಾರರಿಂದ ಸಂಗ್ರಹಣೆ ಮಾಡಿ, ಠೇವಣಿಗಳನ್ನ ಸಂಗ್ರಹಣೆ ಮಾಡಿ ಆ ಹಣದಿಂದ ನಿಮಗೆ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಒದಗಿ ಬಂದಿದೆ. DCC ಬ್ಯಾಂಕ್ಗೆ 2% ಲಾಸ್ ಆಯ್ತದೆ ಇವತ್ತು. ನೀವು ನಾವು ಕೊಡ್ತಾ ಇರೋ ಸಾಲದಿಂದ ಇವತ್ತು ನಮಗೆ 2% ಲಾಸ್ ಆಯ್ತದೆ.
ನಿಮ್ಗೆ 20 ಕೋಟಿ ಸಾಲ ಕೊಡ್ತಾ ಇದ್ದೀವಿ ಹಾರೋಹಳ್ಳಿ ತಾಲೂಕು ಒಂದಕ್ಕೆ ಅಂದ್ರೆ ಅದಕ್ಕೆ ನೀವು ಲೆಕ್ಕ ಹಾಕೊಳ್ಳಿ, 40 ಲಕ್ಷ ವರ್ಷಕ್ಕೆ ನಮ್ಗೆ ಲಾಸ್ ಆಯ್ತು ಇವತ್ತೊಂದು ಕಾರ್ಯಕ್ರಮಕ್ಕೆ. ಕೇಂದ್ರ ಸರ್ಕಾರದ ನೀತಿಯ ರೈತ ವಿರೋಧಿ ನೀತಿಯ ಧೋರಣೆ ಇದ್ರೂ ಕೂಡ ನಾವು ರೈತರಿಗೆ ಸಹಾಯ ಮಾಡಲೇಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ನಾವು ಈ ಸಾಲ ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಯಾರಿಂದ ಮಾಡ್ತಾ ಇದ್ದೀವಿ? ನಿಮ್ಮ ಶಾಸಕರಿಂದ ಮಾಡ್ತಾ ಇದ್ದೀವಿ. ನಮ್ಮ ಇಕ್ಬಾಲ್ ಹುಸೇನ್ ಸಾಹೇಬರು ನಿಮ್ಮ ಶಾಸಕರಾದ ಮೇಲೆ ಅವರೆಲ್ಲ ನಾನು ಈ ಕೋಆಪರೇಟಿವ್ ಸೊಸೈಟಿ ಸಿಸ್ಟಮ್ ಅಲ್ಲಿ ನಾನು ರೈತರಿಗೆ ಸಹಾಯ ಮಾಡಬೇಕು, ಈ ವಿಚಾರವಾಗಿ ನೀವು ನಮ್ಮಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು, ಪ್ರತಿ ಸೊಸೈಟಿ ಮುಖೇನ ನೀವು ಕೋಟ್ಯಾಂತರ ರೂಪಾಯಿ ಹಣವನ್ನ ನೂರಾರು ಸಾವಿರಾರು ಜನ ರೈತರಿಗೆ ಕೊಡಲೇಬೇಕು, ನಾನು ಆ ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು, ನಾನು ಆ ಮುಖೇನ ನಮ್ಮ ರೈತರ ಜೊತೆ ನಾನು ಇದ್ದೀನಿ ಅಂತಕ್ಕಂಥದ್ದನ್ನ ನಾನು ಹೇಳಲೇಬೇಕು ಅಂತ ನಮಗೆ ನಮ್ಮ MD ವಿಜಯದೇವರವರಿಗೆ, DK Suresh ಅವರ ಮುಂದೆ ನಮ್ಮ ಮೇಲೆ ಗಲಾಟೆ ಮಾಡಿದಂತ ಪರಿಣಾಮವಾಗಿ ಇವತ್ತು ನಾವು ಎಷ್ಟಪ್ಪ ಕೊಡ್ತಾ ಇರೋದು ಸಾಲ? ಟೋಟಲ್ 15 ಕೋಟಿ ರೂಪಾಯಿಗಳ ಸಾಲ ವಿತರಣೆ ಇದ್ರಲ್ಲೂ ಕೊಟ್ಟಿದ್ದು ಕೊಡಗಿನಲ್ಲಿ 15 ಕೋಟಿ ರೂಪಾಯಿಗಳ ಸಾಲವನ್ನ ಕೊಡ್ತಾ ಇದ್ದೀವಿ. ಶಾಸಕರಿಗೆ ನಿಮ್ಮ ಮೇಲೆ ಇರ್ತಕ್ಕಂಥ ಕಾಳಜಿಯನ್ನ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ಇದೆ ಶಾಸಕರಿಗೆ. ನನ್ನ ಕ್ಷೇತ್ರದ ಜನ ನನಗೆ ಮತವನ್ನು ಕೊಟ್ಟಿದ್ದಾರೆ. ಆ ಮತದಾರರ ಋಣವನ್ನು ತೀರಿಸ್ತಕ್ಕಂಥದ್ದು ನನ್ನ ಕರ್ತವ್ಯ. ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ನಮ್ಮ ಮೇಲೆ ಒತ್ತಡ ತಂದು ಸೊಸೈಟಿಗಳು ಅತಿ ಹೆಚ್ಚು ಮರಳವಾಡಿ ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬಂತು. ಅದೇ ರೀತಿಯಾಗಿ ಕೊಡಗನಹಳ್ಳಿ ಕೂಡ ನಮ್ಮ ತೆಕ್ಕೆಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂತು. ಅದೇ ರೀತಿಯಾಗಿ ಹಾರೋಹಳ್ಳಿ ಕೂಡ ಜನ ಆಶೀರ್ವಾದ ಮಾಡಿದ್ರೆ MLA ಅವರು ಒಳ್ಳೆ ಕೆಲಸ ಮಾಡ್ತಾವ್ರೆ, DK Suresh, DK Shivakumar ಈ MLA ಅವರ ಹಿಂದೆ ಇದ್ದಾರೆ, ಇವರಿಗೆ ನಾವು ನೆಚ್ಚಿ ಮತವನ್ನು ಕೊಟ್ರೆ ಒಳ್ಳೇದನ್ನ ಮಾಡ್ತಾರೆ, ನಮಗೆ ಸಹಾಯವನ್ನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದಿಂದ ಮೊನ್ನೆ ನಡೆದಂತ ಚುನಾವಣೆಗಳಲ್ಲಿ ಕೊಟ್ಟರು. ಆ ಋಣವನ್ನು ತೀರಿಸ್ತಕ್ಕಂಥ, ವಿಶ್ವಾಸದ ಋಣವನ್ನು ತೀರಿಸ್ತಕ್ಕಂಥ ಪ್ರತೀಕವೇ ಈ ಕಾರ್ಯಕ್ರಮ. ಇವತ್ತು ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಜೋರಾಗಿ ನಮ್ಮ ನಾಯಕರುಗಳಾಗಿರ್ತಕ್ಕಂಥ DK Suresh ಹಾಗೂ ನಮ್ಮ ಇಕ್ಬಾಲ್ ಹುಸೇನ್ ಸಾಹೇಬರಿಗೆ ತಾವು ಹೃದಯ ಸ್ಪರ್ಶಿಯಾದಂಥ ಅಭಿನಂದನೆಗಳನ್ನು ಸಲ್ಲಿಸಬೇಕು. SHG ಇವತ್ತು SHG ನಾವು ಕೊಡ್ತಾ ಇದ್ದೀವಿ. ಧರ್ಮಸ್ಥಳದ ಹೆಸರಲ್ಲಿ, ಆ ಹೆಸರಲ್ಲಿ, ಈ ಹೆಸರಲ್ಲಿ 16%, 18%. ನಾನಿವತ್ತು ನಮ್ಮ ಸೊಸೈಟಿಯ ಅಧ್ಯಕ್ಷರುಗಳಿದ್ದೀರಿ, ನಿರ್ದೇಶಕರುಗಳಿದ್ದೀರಿ, CEOಗಳಿದ್ದೀರಿ, ದಯಮಾಡಿ ನಮ್ಮ ಮಹಿಳಾ ನಮ್ಮ ತಾಯಂದಿರಿದ್ದೀರಿ, ದಯಮಾಡಿ ನೀವು DCC bank ಅಲ್ಲಿ ತಗೊಳ್ಳಿ ಸಾಲನ, ಸ್ತ್ರೀಶಕ್ತಿ ಸಾಲನ. ನಿಮ್ಮ ಸೊಸೈಟಿ ಇದೆ, ಕಗ್ಗಲಹಳ್ಳಿ ಸೊಸೈಟಿ ಇದೆ, ಹಾರೋಹಳ್ಳಿ ಸೊಸೈಟಿ ಇದೆ, ಕೊಳಗನಹಳ್ಳಿ ಇದೆ, ಮರಳವಾಡಿ ಇದೆ, ಬನವಾಸಿ ಇದೆ, ಅದೇ ರೀತಿಯಾಗಿ ಚಿಕ್ಕಲ್ಬಾಳು ಇದೆ. ಈ ಸೊಸೈಟಿಗಳ ಮುಖೇನ ತಗೊಳ್ಳಿ. ನಿಮ್ಗೆ 5 ಲಕ್ಷದವರೆಗೂ ಶೂನ್ಯ ಬಡ್ಡಿ ದರ, ಬಡ್ಡಿನೇ ಇಲ್ಲ 5 ಲಕ್ಷವರೆಗೂ.
5 ಲಕ್ಷದವರೆಗೂ ಬಡ್ಡಿನೇ ಇಲ್ಲ. ನಿಮ್ಗೆ 15 ಲಕ್ಷ ಬೇಕಾ, 10 ಲಕ್ಷ ಬೇಕಾ, ನಾವು ಕೊಡ್ತೀವಿ. ಅದಕ್ಕೆ 100% ಐದಾದ್ಮೇಲೆ. ಆದ್ರೆ ನೀವು ನಮ್ಮಲ್ಲಿ ವ್ಯವಹಾರ ಪ್ರಾರಂಭ ಮಾಡಬೇಕು. ಮೊದಲನೇ ಸಾರಿನೇ ನಿಮ್ಗೆ 15 ಕೊಡಲ್ಲ. ನೀವು ಎಷ್ಟು ಸೇವಿಂಗ್ಸ್ ಮಾಡಿರ್ತೀರಿ ನಮ್ಮ ಹತ್ರ, ಫಸ್ಟು, ಸೆಕೆಂಡ್, ಥರ್ಡ್, ನೀವು ಎರಡು ಸಲ ಸಾಲ ತಗೊಂಡ್ರೆ ಮುಗೀತು, ನಿಮ್ಗೆ 15 ಲಕ್ಷ ಸಾಲ ಕೊಡ್ತೀವಿ. ನಿಮ್ಗೆ ಯಾವುದೇ ಚಕ್ರ ಬಡ್ಡಿ ಇಲ್ಲ, ಮತ್ತೊಂದಿಲ್ಲ, ಮತ್ತೊಂದಿಲ್ಲ. ದಯಮಾಡಿ ಸೊಸೈಟಿಯ ನನ್ನ ಅಧ್ಯಕ್ಷರು, ಮಿತ್ರರುಗಳು ದಯಮಾಡಿ ಈ ವಿಚಾರವಾಗಿ ಗಮನ ಹರಿಸಬೇಕು. ಇದೆಲ್ಲದರ ಜೊತೆಗೆ ಡಿ.ಕೆ. ಸುರೇಶ್ ಅವರು ಯಾಕಪ್ಪ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಇವತ್ತು ಅಂತಂದ್ರೆ, ಅವರ ಮತ್ತೊಂದು ಮಹತ್ವಾಕಾಂಕ್ಷೆ, ನೀವು ರೈತರಿಗೆ ಹೈನೋದ್ಯಮವನ್ನ ಮಾಡ್ಕೊಳ್ಳಿಕ್ಕೆ, ನಮ್ಮ ರೈತರು ಇವತ್ತು ನಾವು ಕೆರೆ ತುಂಬಿಸ್ತಾ ಇದ್ದೀವಿ, 15 ಲಕ್ಷ ಯಾರಪ್ಪ ಕೊಡೋರು ಅಂದ್ರೆ ಡಿಸಿಸಿ ಬ್ಯಾಂಕ್, ನಿಮ್ಮ ಸೊಸೈಟಿಗಳ ಮುಖೇನ. ಇವಾಗ ಸೊಸೈಟಿ ಸೆಕ್ರೆಟರಿಗಳನ್ನ ಭೇಟಿ ಮಾಡಿ, ಅಧ್ಯಕ್ಷರನ್ನ ಭೇಟಿ ಮಾಡಿ, ಅವ್ರೇನಾದ್ರು ಸಾಲ ಕೊಡೋದಿಲ್ಲ ಅಂತಂದ್ರೆ ಬನ್ನಿ ನಮ್ಮ ಹತ್ರ, ನನ್ನ ಫೋನ್ ಮಾಡಿ, ವಿಜಯದೇವ ಫೋನ್ ಮಾಡಿ. ನಮ್ಮ ಆರೋಹಳ್ಳಿ ಬ್ರಾಂಚ್ ಐತೆ, ಮರಳವಾಡಿಯಲ್ಲಿ ಬ್ರಾಂಚ್ ಐತೆ, ನಮ್ಮ ಡಿಸಿಸಿ ಬ್ಯಾಂಕ್ ಬ್ರಾಂಚು ಸೂಪರ್ವೈಸರ್ಗಳು ಇರ್ತಾರೆ, ಮ್ಯಾನೇಜರ್ ಇರ್ತಾರೆ. ಅಲ್ಲೋಗಿ ನೀವು ಹೇಳಿ, ಹಿಂಗೆ ನಮ್ಗೆ ಪುರಸ್ಕಾರ ಸಿಗ್ತಾ ಇಲ್ಲ ಅಂತ ಹೇಳಿ, ನಾವು ಗಣನೆ ತಗೋತೀವಿ. ದಯಮಾಡಿ ಈ ಸಾಲ ಸೌಲಭ್ಯ ಯೋಜನೆಗಳನ್ನ ತಾವೆಲ್ಲ ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಳ್ಳೋ ಮುಖೇನ ಮನೆ ಕಟ್ತೀವಿ ಅಂದ್ರೆ ಡಾಕ್ಯುಮೆಂಟ್ ಕರೆಕ್ಟ್ ಆಗಿರ್ಬೇಕು. ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರೆ ನಿಮ್ಗೆ 20 ಲಕ್ಷ ರೂಪಾಯಿವರೆಗೂ ಮನೆ ಕಟ್ಟೋದಕ್ಕೆ ರೈತರ ಮಕ್ಕಳಿಗೂ ಕೂಡ ನಾವು ಸಾಲ ಕೊಡ್ತೀವಿ. ಆ ಯೋಜನೆ ಕೂಡ ನಾವು ಉಪಯೋಗಿಸ್ಕೋಬೇಕು. ಈಗ ವಿಶೇಷವಾಗಿ ಇವತ್ತು ಕೆಸಿಸಿ ಸಾಲದ ವಿತರಣೆ ದಯಮಾಡಿ. ಆಮೇಲೆ ಜೊತೆಗೆ ನಮ್ಮ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡೋದಕ್ಕೆ ಸ್ವಲ್ಪ ತೊಂದರೆ ಇತ್ತು ಎಲ್ರಿಗೂ. Axis bank, Canara bank, Vijaya bank ಎಲ್ಲ ಕಡೆ ನಾವು ಹಣ ಬ್ಯಾಂಕ್ಗೆ ಹೋಗೇ ಇಲ್ಲ. ನಾವು ಬ್ರಾಂಚ್ಗೆ ದುಡ್ಡು ಡ್ರಾ ಮಾಡೋದಕ್ಕೆ, ದುಡ್ಡು ಕಟ್ಟೋದಕ್ಕೆ ಸುಮ್ಮನೆ ಕೂತ್ಕೊಂಡು ಅಲ್ಲಿ ಗೂಗಲ್ ಪೇ ಮಾಡ್ಕೊಂಡು ಫೋನಲ್ಲಿ ಎಲ್ಲ ಮಾಡ್ಕೋತೀವಿ. ನಿಮ್ಮ ಬ್ಯಾಂಕ್ ಹೋಗ್ಬೇಕು, ಚಲನ್ ಬರೀಬೇಕು, ಚೆಕ್ ಬರೀಬೇಕು, ಡ್ರಾ ಮಾಡಬೇಕು, ಯಾರ ಕೈಲ ಆತಣ ಅಂತಿದ್ರು. ಈಗ ಮೊನ್ನೆಯಿಂದ ನಾವು ಒಂದು 15 ದಿನ ಆಯ್ತು, ನಮ್ಮಲ್ಲೂ UPI ಅಂದ್ರೆ ಗೂಗಲ್ ಪೇ, ಫೋನ್ ಪೇ ನಾವು ಚಾಲು ಮಾಡಿದ್ದೀವಿ. ನೀವು ಮನೇಲಿ ಕೂತ್ಕೊಂಡೇ ವ್ಯವಹಾರ ಮಾಡ್ಬೋದು. ರೈತರ ಪರವಾಗಿ ನಿಮಗೆ ನಾವು ಸೇವೆಯನ್ನು ಮಾಡಲಿಕ್ಕೆ, ಒದಗಿಸ್ಲಿಕ್ಕೆ ಅದನ್ನು ಇವತ್ತು ಡಿ.ಕೆ. ಸುರೇಶ್ ಅವರ ಮುಖೇನ ಇವತ್ತು ಸ್ಕ್ಯಾನಿಂಗ್ ಮಾಡಿಸಿ ಆ ಯೋಜನೆಯನ್ನು ಕೂಡ ನಾವು ಇಲ್ಲೇ ಉದ್ಘಾಟನೆ ಕೂಡ ಮಾಡ್ತಾ ಇದ್ದೀವಿ. ನೀವು ಮನೇಲೆ ಕೂತ್ಕೊಂಡು ಸಾಲ ಕಟ್ಬೋದು, ಮನೇಲೆ ಕೂತ್ಕೊಂಡು ನಿಮ್ಮ ಅಕೌಂಟ್ ದುಡ್ಡನ್ನ ಡ್ರಾ ಮಾಡ್ಬೋದು. ಆ ಸೌಲಭ್ಯವನ್ನು ಕೂಡ ನಾವು ತಂದಿದ್ದೀವಿ. ಒಟ್ಟಾರೆಯಾಗಿ ನಿಮ್ಮ ಬ್ಯಾಂಕು ನಿಮ್ಮ ಪರವಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ಡಿ.ಕೆ. ಸುರೇಶ್ ಅವರ ಆಸೆಯಂತೆ ಅವರು ನಿರಂತರವಾಗಿ ಸೋತಿರ್ಲಿ ಗೆದ್ದಿರ್ಲಿ, ಅವರು ನಾನು ಸೋತಿದ್ದೀನಿ ಅಂತಕ್ಕಂಥ ಭಾವನೆ ಇಲ್ಲ. ನಾನು ಜನರ ಸೇವೆ ಮಾಡಬೇಕು, ರೈತರ ಸೇವೆ ಮಾಡಬೇಕು, ಆ ಫಲಾಫಲ ದೇವರಪ್ಪ ನೋಡ್ಕೋತಾನೆ ಅಂತೇಳಿ. ಆ ಫಲಾಫಲ ಬೇರೆಯವರಾಗಿದ್ರೆ ಮನೆ ಸೇರ್ಬಿಡ್ತಿದ್ರು, ಆದ್ರೆ ಅವ್ರ ಮನೆ ಸೇರೋ ಜಾಯಮಾನ ಅಲ್ಲ. ನಿರಂತರವಾಗಿ ನಿಮ್ಮ ಸೇವೆಯನ್ನ ಯಾವುದೇ ರೀತಿಯಾದಂಥ ಪ್ರತಿಫಲ ನಿರೀಕ್ಷೆ ಮಾಡದೆ ಯಾರಾದ್ರೂ ಈ ರಾಜ್ಯದಲ್ಲಿ ಒಬ್ಬರು ಸೇವೆ ಮಾಡ್ತಾ ಇದ್ರೆ ಅದು ಡಿ.ಕೆ. ಸುರೇಶ್ ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರ ಮುಂದೆ ಹೇಳ್ತಾ ಇದ್ದೀನಿ. ಮಾಡಿ ಹೊಡೀರಿ ಹೆಣ್ಮಕ್ಳೆಲ್ಲ ಜೋರಾಗಿ, ನಿಮ್ಮ ಪರವಾಗಿ ಅವ್ರು ನಿಂತ್ಕೊಂಡು ಹೋರಾಟ ಮಾಡ್ತಾವ್ರೆ. ಇನ್ನು MLA ಅವ್ರು ಹೊಡಿಯಲ್ರಾ?
MLA ಅವರು ನಿಮ್ ಪರವಾಗಿ ಅಂತ MLA ನೀವು ನೋಡಿದಿರಾ? ಕೈಗೆ ಸಿಗ್ತಿರಲಿಲ್ಲ MLA. ರಾಮನಗರದಿಂದ MLA ಆದವ್ರು ನಾನು ನೋಡಿದ್ದೀನಿ. ಒಂದ್ ಗಂಟೆ ಆದ್ರೂ ಲಗ್ನ ಪತ್ರಿಕೆ ಕೊಡಕ್ ಹೋದ್ರೆ MLAನೇ ಕೈಗೆ ಸಿಗ್ತಿರ್ಲಿಲ್ಲ. 6 ತಿಂಗಳಿಂದ ವರ್ಷಕ್ಕೂ ತಾನೇ ಬರ್ತಿತ್ತು ನಿಮ್ಮ MLA. ನಿಮ್ಮ MLA ನಿರಂತರವಾಗಿ ವಾರದ 7 ದಿನನೂ ಜನರ ಜೊತೆ ಇರ್ತಾರೆ. ಇಲ್ಲ ರಾಮನಗರದಲ್ಲಿ ಇರ್ತಾರೆ, ಇಲ್ಲ ಕೈಲಂಚದಲ್ಲಿ ಇರ್ತಾರೆ, ಇಲ್ಲ ಕೂಟ್ಕಲ್ಲಲ್ಲಿ ಇರ್ತಾರೆ, ಇಲ್ಲ ಆರೋಳಲ್ಲಿ ಇರ್ತಾರೆ, ಮರಳವಾಡಿಯಲ್ಲಿ ಇರ್ತಾರೆ. ಅವ್ರು ಬಂದ ಮೇಲೆ ಮಾಡ್ತಾ ಇರ್ತಕ್ಕಂಥ ಕಾಮಗಾರಿಗಳ ಪಟ್ಟಿನ ನಾನು ಹೇಳೋಂಥದ್ದಲ್ಲ. ಸ್ವಲ್ಪ ಕೋಪ ಜಾಸ್ತಿ ಸಿಂಡಿಸ್ಕೊಂಡ್ಬಿಡ್ತಾರೆ ಮಕ್ಕಳನ್ನ. ಸ್ವಲ್ಪ ಅವ್ರಿಗೆ ತಡ, ಯಾರು ಸತ್ಯವಂತರಿರ್ತಾರೆ, ಯಾರು ಸೇವಾ ಮನೋಭಾವ ಇರ್ತದೆ ಅವ್ರಿಗೂ ಸ್ವಲ್ಪ ಸಿಡುಕು ಬರ್ತದೆ ಅನ್ನೋದು ಬಿಟ್ರೆ, ಇನ್ನು MLA ಅವರಲ್ಲಿ ಅವ್ರು ಕೊಡ್ತಕ್ಕಂಥ ಕಾರ್ಯಕ್ರಮ ಅವ್ರ ಜನರ ಪರವಾಗಿ, ಬಡವ್ರ ಪರವಾಗಿ, ಯಾರ ಪೇಷಂಟ್ಗಳಿರ್ಬೋದು, ಮತ್ತೊಬ್ರು ಇರ್ಬೋದು, ದೇವಸ್ಥಾನಗಳಿರ್ಬೋದು, ದೇವಸ್ಥಾನಕ್ಕೆ ಯಾರು ಈ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿವರೆಗೂ ಆಗಿರ್ತಕ್ಕಂಥ ಶಾಸಕರಲ್ಲಿ ಅತಿ ಹೆಚ್ಚು ಸಹಾಯ ಮಾಡಿರ್ತಕ್ಕಂಥ ಶಾಸಕ ಯಾರು ಇದ್ರೆ ಅದು ನಿಮ್ಮ MLA ಅವರು ಇಕ್ಬಾಲ್ ಹುಸೇನ್ ಅವರು. 224 ಜನ MLAಗಳ ಪೈಕಿ ಏನಾದ್ರು ಪಟ್ಟಿ ಹಾಕ್ಬಿಟ್ರೆ ಟಾಪ್ 10 ಯಾರಪ್ಪ ಜನಸೇವೆ ಚೆನ್ನಾಗಿ ಮಾಡ್ತಾ ಇರೋರು ಅಂತ ಮಾಡಿದ್ರೆ ಅದರಲ್ಲಿ ಪ್ರಮುಖರಾಗಿ ಬರ್ತಕ್ಕಂಥವ್ರು ನಿಮ್ಮ MLA Iqbal Hussain ಅವರು. ಇಂಥ ಶಾಸಕರನ್ನ, ಇಂಥ ನಾಯಕರನ್ನ ನಾವು ಪಡೆದಿರ್ತಕ್ಕಂಥದ್ದೇ ನಾವು ಧನ್ಯರು.
ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಈಗ ನಮ್ಮ MS Ravi ಹೇಳಿದಾಗೆ ನಿಷ್ಠಾವಂತ, ಪ್ರಾಮಾಣಿಕ ಮತ್ತು ದಕ್ಷರಾದಂಥ, ಜನಪರ ಕಾಳಜಿ ಇರುವಂಥ ಶಾಸಕ.
ಸುಮಾರು 1195 ಜನರಿಗೆ ಇವತ್ತು ಸಾಲವನ್ನ ಕೊಡುವ 1.25 ಲಕ್ಷ, 1,20,000 ರೂಪಾಯಿವರೆಗೂ ಕೂಡ ಸಾಲವನ್ನ ವಿತರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ರೂಪಿಸಿ ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಸೊ ಮೊದಲಿಗೆ ಮಾನ್ಯ ರವಿ ಅವರಿಗೆ ಮತ್ತು ವಿಜಯ್ ದೇವರವರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಈ ಸಾಲದ ವಿಶೇಷತೆಯನ್ನ ನಿಮ್ಗೆಲ್ಲರಿಗೂ ಕೂಡ ವಿಜಯ್ ದೇವರವರು ಸ್ಪಷ್ಟಪಡಿಸಿದ್ದಾರೆ, ರವಿಯವರು ಸ್ಪಷ್ಟಪಡಿಸಿದ್ದಾರೆ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ಬೆಳೆ ಸಾಲ ಅಂತ ಏನು ನಾವು ಕೊಡ್ತಾ ಇದ್ದೇವೆ, ಆ ಬೆಳೆ ಸಾಲಕ್ಕೆ ಬಡ್ಡಿ ಇಲ್ಲದೆ ಸಾಲ ಕೊಡ್ತಕ್ಕಂಥದ್ದು. ಬಡ್ಡಿ ಇಲ್ಲ ಅದಕ್ಕೆ. ಬಡ್ಡಿ ಇಲ್ಲ ಅಂತ ಹೇಳ್ಬಿಟ್ಟು ಕಟ್ಟದೇ ಬೇಡ, ಸಾಲ ತೀರ್ಸೋವರೆಗೂ, ಸಾಲ ಮನ್ನಾ ಮಾಡೋವರೆಗೂ ಅಂತಕ್ಕಂಥ ಮನಸ್ಥಿತಿಯಿಂದ ತಾವುಗಳು ಆಚೆ ಬರಬೇಕು. 40, 50, 40 ವರ್ಷಗಳ ಹಿಂದೆ ಇಲ್ಲಿ ಕಾಂಗ್ರೆಸ್ ಶಾಸಕರಿದ್ರು. ಆದ್ರೆ ಇವತ್ತು ನೀವು ಆಶೀರ್ವಾದ ಮಾಡಿದ್ಮೇಲೆ ಈ ಜಿಲ್ಲೆಗೆ, ಈ ತಾಲೂಕಿನ ಜನರಿಗೆ, ಈ ಭಾಗದ ರೈತರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು, ನಾನು ರವಿ ಅವರಿಗೆ ಮತ್ತು ವಿಜಯದೇವರವರಿಗೆ ಮನವಿಯನ್ನ ಮಾಡಿ ಇವತ್ತು ಹೆಚ್ಚೆಚ್ಚು ಸಾಲಗಳನ್ನ ಈ ಭಾಗಕ್ಕೆ ಕೊಡಬೇಕು, ರೈತರಿಗೆ ಕೊಡಬೇಕು. ನಿಜ, ನಿಮ್ ಬೆಲೆ, ಜಮೀನ್ ಬೆಲೆ ನಮ್ಮ 1 ಲಕ್ಷದ ಮುಂದೆ ನಿಮ್ ಜಮೀನ್ ಬೆಲೆ ಏನೂ ಇಲ್ಲ. ಆದ್ರೆ ನೀವು ಬಡ್ಡಿ ಕಟ್ತಿರಲ್ಲ, 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ, ನೀವು ದುಡ್ದಂತ ಕಷ್ಟಪಟ್ಟು ಸಂಪಾದನೆ ಮಾಡಿದಂತ ಹಣವನ್ನ ತೆಗೆದುಕೊಂಡು ಅದನ್ನ ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು 1 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೀರಿ ಅಂತ ಅಂದ್ರೆ, ನೀವು ಯಾರ ಹತ್ರ ನಾವು 2%ಗೆ ಬಡ್ಡಿ ತಗೊಂಡ್ರಿ ಅಂತ ಅನ್ಕೊಳ್ಳಿ, ಒಂದು ತಿಂಗಳಿಗೆ ಧರ್ಮದ ಬಡ್ಡಿ ಅಂತ 2%. ಎಷ್ಟಪ್ಪ ಧರ್ಮದ ಬಡ್ಡಿ? ಏನ್ರಮ್ಮ, ಎಷ್ಟು ಪರ್ಸೆಂಟ್? 1%, 2%? 2 ತಾನೆ? ನೋಡಿ, ಅವ್ರ ಹತ್ರಕ್ಕೆ ಆಮೇಲೆ ಬರ್ತೀನಿ, ಫಸ್ಟ್ ನಿಮ್ಮ ಹತ್ರ ಮಾತಾಡ್ತೀನಿ. 2% ಅಂತೆ ಅವ್ರದ್ದು ಧರ್ಮದ ಬಡ್ಡಿ. 2% ಅಂದ್ರೆ ಎಷ್ಟಾಯ್ತು? ಒಂದು ವರ್ಷಕ್ಕೆ 24% ಆಯ್ತು. ಒಂದು ವರ್ಷಕ್ಕೆ 24% ಆಯ್ತು. 1 ಲಕ್ಷ ರೂಪಾಯಿಗೆ ನೀವು ಕಟ್ತಕ್ಕಂಥ ಬಡ್ಡಿ ಎಷ್ಟು ಅಂತ ಅಂದ್ರೆ, ಒಂದು ವರ್ಷಕ್ಕೆ 24,000 ರೂಪಾಯಿ ಹಣವನ್ನ ನೀವು ಪಾವತಿ ಮಾಡಬೇಕಾಗ್ತದೆ. ಯಾರ ಹತ್ರ? ಖಾಸಗಿಯವರ ಹತ್ರ ಏನೇ ತಗೊಂಡ್ರು ಕೂಡ. ನಿಮ್ ಸ್ನೇಹಿತ ಅಂತ ಕೊಡೋ, ಕೈ ಕೈ ಕೈಗೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಅಂತ ಅಂದ್ರೆ, ಬೆಳಗ್ಗೆ ಕೊಟ್ಟು ಸಾಯಂಕಾಲ ಕೊಡ್ತೀನಿ 15 ದಿನ ಅಂತ ಅಂದ್ರೆ 5% ಇಸ್ಕೋತಾರೆ. ನನಗೆ ಯಾರೋ ಒಬ್ರು ಆರೋಹಳ್ಳಿಯಿಂದ ಬಂದಿದ್ರು, ಹಾರೋಹಳ್ಳಿ ಭಾಗದಿಂದ ಒಬ್ರು ಯಾರೋ ಹೆಣ್ಮಗಳು ಬಂದಿದ್ರು. ಅವ್ರ ವ್ಯಾಪಾರ, ಬಡ್ಡಿ ವ್ಯಾಪಾರ ಕೇಳ್ಬಿಟ್ಟು ನಾನು ಬೆಚ್ಬಿಟ್ಟೆ. ಏನೋ 5 ಲಕ್ಷನೋ 10 ಲಕ್ಷನೋ ಕೊಟ್ಟಿದ್ರಂತೆ, 70 ಲಕ್ಷ ಬಡ್ಡಿ ಕೊಟ್ಟಿದ್ದೀನಿ ಅಂತ ಕೇಳಿದ್ರು. ಮೈಯೆಲ್ಲ ಬೆವತ್ತೋದೆ, ಏನಪ್ಪ ಇದು ಕೇಸು ಅಂತ ಹೇಳಿ. ಹೆಂಗ್ ಬಡ್ಡಿ ಕೊಟ್ಟೆ ಅಂತ ಅಂದ್ರೆ, ಬಡ್ಡಿಗೆ ಸೇರೋದಂತೆ ಅಸ್ಲು ಮಾಡ್ಕೊಳ್ಳೋದಂತೆ, ಬಡ್ಡಿ ಸೇರಿಸೋದಂತೆ ಅಸ್ಲು ಮಾಡ್ಕೊಳ್ಳೋದಂತೆ, ಕೊಡ್ತಾ ಇರೋದಂತೆ, ಕೊಡ್ತಾ ಇರೋದಂತೆ, ಕೊಡ್ತಾ ಇರೋದಂತೆ. ಎಷ್ಟು ಕಟ್ಟಿದ್ಯಾ ಅಂತ ಅಂತಂದ್ರೆ 60-70 ಲಕ್ಷ ಕಟ್ಟಿದ್ದೀನಿ ಸ್ವಾಮಿ, ಒಂದು 30 ಲಕ್ಷ ರೂಪಾಯಿ ಕಟ್ಟಿರೋದಕ್ಕೆ ದಾಖಲೆ ಇದೆ ನನ್ನ ಹತ್ರ, ಫೋನ್ ಪೇ ಮಾಡಿರೋದು ಎಲ್ಲ ಅದೇ ನೋಡಿ ಅಂತ ಹೇಳಿ. ಯಾಕೆ ಈ ವಿಚಾರವನ್ನ ತಮ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಬಡ್ಡಿ ನಿಮ್ಗೇನೋ ಸರ್ಕಾರ ಕೊಡ್ತಾ ಇದೆ, ಸರ್ಕಾರ ಕೊಡ್ತಾ ಇರೋದ್ರಿಂದ ಏನಿದು, ಅಯ್ಯೋ MLA ಅವ್ರು ಕೊಡ್ತಾರೆ ಬಿಡು, ಏನೋ ಅವ್ರ ಮನೆಯಿಂದ ತಂದು ಕೊಡ್ತಾರೆ. ಅದೇ ಕೆಲಸನ ಕುಮಾರಸ್ವಾಮಿ ಅವರು ಶಾಸಕರಾಗಿದ್ದಾಗಲೂ ಮಾಡ್ಬೋದಾಗಿತ್ತು. ಏನ್ ಭುಜಂಗಯ್ಯನವರೇ, ಏನ ರಾಮಕೃಷ್ಣ, ಹೌದಾ? ಕುಮಾರಸ್ವಾಮಿ ಅವರು ಶಾಸಕರಾಗಿದ್ದಾಗಲೂ ಕೂಡ ಒಂದೊಂದು 10-10 ಕೋಟಿ, 5-5 ಕೋಟಿ ಸಾಲವನ್ನು ಕೊಡಿಸ್ಬೋದಾಗಿತ್ತು. ಅವ್ರು ಯಾರಿಗೂ ಸಾಲ ಕೊಡಿಸೋದು, ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ಕೆಲಸ ಮಾಡುವಂತ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರ್ಲಿಲ್ಲ. ಇವತ್ತು ನಾವು ಕೊಡ್ತಕ್ಕಂಥ ಹಣಕ್ಕೆ ಬೆಲೆ ಇದೆ ಅಂತಕ್ಕಂಥದ್ದನ್ನ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಏನೂ ಮಾಡಲಿಲ್ಲ.
ಏನು ಮಾಡ್ತಾ ಇಲ್ಲ ಸರ್ಕಾರ. ಇವತ್ತು 1,100 ಜನಕ್ಕೆ 1 ಲಕ್ಷ ರೂಪಾಯಿ ಅಂತ ಅಂದ್ರೆ ನೀವೇ ಲೆಕ್ಕ ಹಾಕೊಳ್ಳಿ. ಇವರಿಷ್ಟು ಜನಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು 0% ಬಡ್ಡಿನಲ್ಲಿ. ಅದರಲ್ಲಿ ಒಂದು 225 ಜನ ಮಾತ್ರ, 155 ಜನ ಮಾತ್ರ ಹಸು ಸಾಲ ಬರ್ತದೆ, ಅವ್ರು 3% ಕೊಡ್ತಾರೆ. ಇನ್ ಮಿಕ್ಕದವ್ರಿಗೆಲ್ಲರಿಗೂ ಬಡ್ಡಿ ಇಲ್ಲ. ನಿಮ್ಗೆ ಆದಾಯ ಮಾಡ್ತಾ ಇಲ್ವ ನಾವು? ನಿಮ್ಗೆ ಆದಾಯ ಸಿಗ್ತಾ ಇಲ್ವಾ ನಿಮ್ಗೆ? ಸೊ ಹಾಗಾಗಿ ಇವತ್ತು ಸಾಲವನ್ನ ಏನು ನೀವು ತಗೊಂಡಿದ್ದೀರಿ, ಈ ಸಾಲವನ್ನ ತೀರುವಳಿ ಮಾಡಿದ್ದೇ ಆಯ್ತು ಅಂತ ಅಂದ್ರೆ ನೀವು ಹೆಚ್ಚಿನ ಸಾಲವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ರವಿಯವರು, ವಿಜಯ್ ದೇವರವರು ಮಾತನಾಡ್ತಾ ಹೇಳ್ತಾ ಇದ್ರು, ರೈತರಿಗೆ ಅಂತ ಹೇಳಿ ನಮ್ಮ ಜಿಲ್ಲೆನಲ್ಲಿ ನಮ್ಮ ಬ್ಯಾಂಕ್ನಲ್ಲಿ ಬಿಡಿಸಿಸಿ ಬ್ಯಾಂಕ್ ಇಂದ 900ಕ್ಕೂ ಹೆಚ್ಚು ಕೋಟಿ ಹಣವನ್ನ ಕೊಟ್ಟಿದ್ದೇವೆ. ಎಷ್ಟು? 900 ಕೋಟಿ ರೂಪಾಯಿ ಹಣ ಕೊಟ್ಟಿದ್ದಾರೆ, ಬಡ್ಡಿ ಇಲ್ಲದೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ನಬಾರ್ಡ್ ಮುಖಾಂತರ ಏನು ಸಬ್ಸಿಡಿ ಕೊಡಬೇಕಾಗಿತ್ತು, ಅದನ್ನ ತಡೆ ಹಿಡಿಯುವಂತ ಕೆಲಸ ಮಾಡಿದ್ದಾರೆ. ಇನ್ನೂ ಜಾಸ್ತಿ ಕೊಡಬೇಕು ಅಂತಿದ್ದೀವಿ ನಾವು. ಇಷ್ಟೇ ಅಲ್ಲ, ಇನ್ನೂ ಜಾಸ್ತಿ ಕೊಡಬೇಕು ಅಂತ ಹೇಳಿದೀವಿ. ಆದ್ರೆ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯಿಂದ ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಅದೇನೋ ನಾನ್ಯಾರ ನನ್ನ ಅಣ್ಣ ತಮ್ಮದಿರ್ಗೋ ಅಥವಾ ನಮ್ಮ ಜಾತಿಯವ್ರಿಗೋ ಅಥವಾ ನನಗೆ ಬೇಕಾದವ್ರಿಗೋ ರವಿ ಅವರೇನು ಕೊಡ್ತಾ ಇಲ್ಲ, ವಿಜಯ್ ದೇವ್ ಅವ್ರ ನಂಟರಿಗೆ ಏನು ಕೊಡ್ತಾ ಇಲ್ಲ, ಅಥವಾ ಇಕ್ಬಾಲ್ ಹುಸೇನ್ ಅವರು ಅಯ್ಯೋ ನಾನು MLA ಆಗಿದ್ದೀನಿ ತಡಿ ಎಲ್ಲ ನಮ್ಮವ್ರಿಗೆ ಕೊಟ್ಬಿಡುವ ಅಂತ ಏನು ಕೊಡ್ತಾ ಇಲ್ಲ. ಯಾರ್ಯಾಗ ಕೊಟ್ಟಿದ್ರೆ ಒಬ್ರಿಗೋ ಇಬ್ರಿಗೋ ಹಂದಿ ಸಾಲ ಕೊಡಿಸ್ತಾ ಇರ್ಬೇಕು ಇಕ್ಬಾಲ್ ಅವರು. ಏನಪ್ಪಾ MLA ಅವರು? ರವಿ ಅವ್ರು ಹೇಳ್ತಾ ಇದ್ರು ಹಂದಿ ಸಾಲನೂ ಕೊಡ್ತೀವಿ ಅಂತ. ಏ ನಾನು ಹೇಳಲ್ಲಪ್ಪ ಹಂದಿ ಸಾಲ ಅಂತ ಅಂದ್ರು. ಅದಕ್ಕೆ ಅವ್ರು ಹೇಳ್ತಾ ಇದ್ರು ಹಂದಿ ಸಾಲನೂ ಕೊಡಿಸ್ತಾರಂತೆ MLA, ಹಂದಿ ಸಾಕಾಣಿಕೆಗೆ ಸಾಲ ಕೊಡೋದು. ಎಲ್ಲದಕ್ಕೂ ಸಾಲದ ವ್ಯವಸ್ಥೆಯನ್ನ ಇವತ್ತು ನಾವು ರೂಪಿಸಿ ಇವತ್ತು ಕಾರ್ಯಕ್ರಮವನ್ನ ಇವತ್ತು ಮಾಡುವಂತ ಕೆಲಸವನ್ನ ಮಾಡಿದ್ದೇವೆ. ಇವತ್ತು ನಾನು ತಮ್ಮಲ್ಲಿ ಮನವಿ ಮಾಡೋದು, ಈ ಹಣವನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳಿ. ಇವತ್ತು ಎಲ್ಲ ನನ್ನ ಸಹೋದರಿಯರು, ನನ್ನ ತಾಯಂದಿರು ಎಲ್ಲರೂ ಕೂಡ ಇಲ್ಲಿ ಸಾಕಷ್ಟು ಜನ ಹಿರಿಯರೆಲ್ಲ ಇಲ್ಲಿದ್ದೀರಿ. ನಿಮಗೂ ಕೂಡ ಸ್ತ್ರೀ ಶಕ್ತಿ ಗುಂಪುಗಳನ್ನು ರಚನೆ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ಸನ್ಮಾನ್ಯ SM ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮೋಟಮ್ಮನವರ ನೇತೃತ್ವದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಸ್ತ್ರೀ ಶಕ್ತಿ ಸಂಘಗಳನ್ನು ಮಾಡಿದ್ವಿ. ಈಗ ಡೇಂಜರ್ ಯಾರ್ದು ಅಂತ ಅಂದ್ರೆ ಈ ಯಜಮಾನರುಗಳದಲ್ಲ, ಈಗ ನಿಮ್ದೇ ಡೇಂಜರ್. ನೀವು ಯಾರ್ಯಾರು ಸಾಲ ಕೊಡ್ತಾರೋ ಎಲ್ಲರ ಹತ್ರನೂ ತಗೋತಾ ಬಿದ್ದಿದ್ದೀರಿ. ಒಬ್ರ ಹತ್ರ ಕೈ ಹಾಕಿದ್ರೆ ಪರವಾಗಿಲ್ಲ, ನೀವು ಹಾ, ಧರ್ಮಸ್ಥಳದವ್ರು ಬಂದ್ರೆ ಅವ್ರ ಹತ್ರನೂ ಇರ್ಲಿ ಒಂದು ಸಂಘ ಅಂತೀರಿ. ದಾನ್ ಫೌಂಡೇಶನ್ ಅವ್ರು ಬಂದ್ರೆ ಅವ್ರ ಹತ್ರನೂ ಸಾಲ ಸಂಘ ಸಾಲ ಇರ್ಲಿ ಅಂತೀರಿ. ಹಾ, ಇತ್ತ ಕಡೆ ಅವ್ರ್ಯಾರೋ ಕಳಂಜಿ ಅಮ್ಮ ಬಂದ್ರೆ ಅವ್ರ ಹತ್ರನೂ ಇರ್ಲಿ ಅಂತೀರಿ. ಇನ್ಯಾವ್ದಿದತ್ತು? ಹಾ, ಉಜ್ಜೀವನ್ ಯಾವ್ದು? ಮೈಕ್ರೋ ಫೈನಾನ್ಸ್. ಮೈಕ್ರೋ ಫೈನಾನ್ಸ್ ಅವ್ರ ಹತ್ರನೂ ಇರ್ಲಿ ಅಂತ. ಒಬ್ಬೊಬ್ರ ಮೇಲೆ ಕನಿಷ್ಠ ಇಲ್ಲ ಅಂತ ಅಂದ್ರೂ ನಿಮ್ ತಲೆ ಮೇಲೆ 5ರಿಂದ 6 ಲಕ್ಷ ಇರ್ಬೇಕನ್ನೋಪ್ಪ. ಎಷ್ಟೆಷ್ಟಿದತ್ತು ಹೇಳ್ರಿ, ಯಾರ್ಯಾರ ಮೇಲೆ ಎಷ್ಟೆಷ್ಟದೆ? ಹಾ, ಯಜಮಾನರುಗಳಿಗೆ ಹೇಳ್ದೆ, ಎಷ್ಟೆಷ್ಟು ತಗೊಂಡಿದ್ದೀರಿ ಹೇಳಿ? ಎಷ್ಟು? 1 ಲಕ್ಷ ಇರೋರು ಯಾರ್ಯಾರ ಕೈ ಎತ್ತಿ. 2 ಲಕ್ಷ, 3 ಲಕ್ಷದ ಮೇಲೇನೆ ಅಲ್ವಾ? ಒಬ್ಬೊಬ್ರು ಮಿನಿಮಮ್ 3 ಲಕ್ಷ. ನನಗೇನಪ್ಪ ಒಟ್ಟೂರಿ ಅಂದ್ರೆ, ನಿಜವಾಗ್ಲೂ ಏನ್ ಒಟ್ಟೂರಿ ಅಂದ್ರೆ, ನಮ್ ದುಡ್ಡು ಗ್ಯಾರಂಟಿ ದುಡ್ಡೆಲ್ಲ ಎತ್ಕೊಂಡೋಗಿ ಅಲ್ಲಿ ಬಡ್ಡಿ ಕಟ್ತಾ ಇದೀರಲ್ಲ ನೀವು ಅನ್ನೋದೇ ನನಗೆ ಹೊಟ್ಟೆ ಉರಿ. ಯಾವ್ದು ಹೇಳಿ? ನಾವೇನೋ ನೀವು ಉದ್ಧಾರ ಆಯ್ತೀರಿ ಅಂತ ಅಂದ್ಬಿಟ್ಟು ಗ್ಯಾರಂಟಿ ಶಿವಕುಮಾರ್ ಅವರು ಚುನಾವಣೆಯಲ್ಲಿ ನೀವೆಲ್ಲ ಓಟ್ ಹಾಕ್ತಿರಲ್ಲ ಅಂದ್ಬಿಟ್ಟು 2-2 ಸಾವಿರ ಘೋಷಣೆ ಮಾಡ್ಬಿಟ್ಟು ತಿಂಗಳಾಯ್ತು ಅಂದ್ರೆ 2-2 ಸಾವಿರ ಬಡ್ಡಿ ಕಟ್ಟಿದ್ರೆ ನೀವು ಆ ಮೈಕ್ರೋ ಫೈನಾನ್ಸ್ ಅವ್ರಿಗೆ, ದಾನ್ ಫೌಂಡೇಶನ್ ಅವ್ರಿಗೆ, ಧರ್ಮಸ್ಥಳ ಸಂಸ್ಥೆ ಅವ್ರಿಗೆ, ಇನ್ನೊಬ್ರಿಗೆ ಅಂದ್ಬಿಟ್ಟು ಎತ್ಕೊಂಡೋಗಿ ತಿಂಗಳಿಗೆ ವಾರ ಆಯ್ತು ಅಂದ್ರೆ ಪಡ್ಸಾಲ ಮೇಲೆ ಬಂದು ಕೂತ್ರು ಅಂದ್ಬಿಟ್ಟು ಪಟ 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 ಅಂತ ಹೋಗಿ ಬಡ್ಡಿನ ಮಡಗ್ಬಿಟ್ಟು ಮಡಗ್ಬಿಟ್ಟು ಬರ್ತಾ ಇದೀರಲ್ಲ, ಇದು ಧರ್ಮ ನಿಮ್ಗೆ? ಹಾ, ಇದು ಧರ್ಮ ಏನ್ರವಾ?